ದಮ್ಮನಯನಪಾಳ್ಯ ಗ್ರಾಮದಲ್ಲಿ ಇಂದು ನಡೆದಂತಹ ಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀಯುತ ಶಶಿಧರ್ ಅವರು ಆಗಮಿಸಿದ್ದು, ಈ ಸಮಯದಲ್ಲಿ ಅವರನ್ನ ಸನ್ಮಾನಿಸಲಾಗಿದೆ. ಕಾರ್ಯಕ್ರಮ ಜಂಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಮಂಜುನಾಥ್, ಡಿಎಸ್ ಸಿದ್ದಗಂಗಮ್ಮ, ಉಪಾಧ್ಯಕ್ಷರಾದ ಗೋವಿಂದರಾಜು, ಗ್ರಾಮದ ಹಿರಿಯ ಮುಖಂಡರಾದ ವೆಂಕಟೇಶ್ ಯಜಮಾನರು, ವೆಂಕಟಗಿರಿಯಪ್ಪ ಗೌಡ್ರು, ಪಣಗಾರು ಮುತ್ತುರಾಜು, ಗಿರೀಶ್ ಹಾಲಿನ ಡೈರಿ ತಿಮ್ಮರಾಜು, ಅಧ್ಯಕ್ಷರು ಹಾಗೂ ಸಂಘದ ಎಲ್ಲ ಸದಸ್ಯರು ಆದ ವಿನಾಯಕ ಗೆಳೆಯರ ಬಳಗದ ಬಿಎಂ ಪಾಳ್ಯ ಅಧ್ಯಕ್ಷರಾದ ವಿನೋದ್, ವರದಿ ಬಿಎಂ ಪಾಳ್ಯ ವೆಂಕಟೇಶ್, ಡಿಎಸ್ ಶ್ರೀಕಾಂತ್.
ಈ ಒಂದು ವಿದ್ಯಾಗಣಪತಿಯ ಮಹೋತ್ಸವಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಇವ್ರಿಗೆ ಕೊಡೋಣ ಹಂಗೆ. ಅಲ್ಲೆಲ್ಲ ಸೈಡಿಗೆ ಬಿಡಿ.
ಕಸದ ಡಬ್ಬಿಯಲ್ಲಿ ಹಾಕ್ಬೇಕು. ದಯಮಾಡಿ ಎಲ್ಲಂದ್ರೆ ಹಾಕ್ಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ. ಇನ್ನು ಯಾರ್ಯಾರು ಪ್ರಸಾದವನ್ನ ಸ್ವೀಕರಿಸಿಲ್ಲ, ದಯಮಾಡಿ ಪ್ರಸಾದವನ್ನ ಸ್ವೀಕರಿಸಬೇಕು. ಹಾಗೆ ಈ ಒಂದು ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಗಣಪತಿ ಮಹೋತ್ಸವದ ಉತ್ಸವದಲ್ಲಿ ಪ್ರತಿಯೊಬ್ಬರು ಪಾಲ್ಗೊಂಡು ಗಣೇಶನನ್ನ ಕೈಲಾಸಕ್ಕೆ ಕಳಿಸ್ತಕ್ಕಂತಹ ಒಂದು ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹ ಭಾಗವಹಿಸಬೇಕು. ಪ್ರತಿಯೊಬ್ಬರಿಗೂ ಸಹ ನಾಲ್ಕು ಋಣಗಳಿರುತ್ತೆ. ನಾಲ್ಕು ಋಣಗಳು: ದೈವ ಋಣ, ಹಾಗೇನೆ ಪಿತೃ ಋಣ.